ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೈಕೇಯಿ ದೇವಿಯು ಶ್ರೀರಾಮನನ್ನು ವನವಾಸಕ್ಕೆ ಹೋಗಬೇಕೆಂದದ್ದು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥನು ಕೈಕೇಯಿಯ ಮಾತನ್ನು ಕೇಳಿ ಅಂತಃಪುರದಲ್ಲಿಯೇ ನಿಶ್ಚೇಷ್ಟಿತನಾಗಿ ಕುಳಿತಿರಲು ಕೈಕೇಯಿಯು ಬಲವಂತದಿಂದ ಸುಳ್ಳು ಹೇಳಿ ಶ್ರೀರಾಮನನ್ನು ರಾಜನು ನಿರೀಕ್ಷಿಸುತ್ತಿರುವನು ಎಂದು ಹೇಳಿ ಸುಮಂತ್ರನಿಗೆ ಶ್ರೀರಾಮನನ್ನು ಕರೆದುಕೊಂಡು ಬರುವಂತೆ ಹೇಳುತ್ತಾನೆ. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಶ್ರೀರಾಮನ ಆಗಮನದ ಹೊರತು ಅನ್ಯ ಮಾರ್ಗವಿಲ್ಲದುದರಿಂದ ಮಹಾರಾಜನು ಅದನ್ನು ಅನುಮೋದಿಸುತ್ತಾನೆ. ಹೀಗೆ ಸುಮಂತ್ರನು ಶ್ರೀರಾಮನನ್ನು ಕರೆದುಕೊಂಡು ಬಂದಿರುವನು. ಆಮೇಲೆ ಶ್ರೀರಾಮನು ಶುಭವಾದ ಪೀಠದಲ್ಲಿ ಕುಳಿತು ಕದಪಿನಲ್ಲಿ ಕೈಯಿಟ್ಟುಕೊಂಡು ಮುಖ ಕಾಂತಿಗೊಂದಿದ್ದ ತನ್ನ ತಂದೆಯಾದ ದಶರಥ ರಾಯನನ್ನು, ತನ್ನ ಬಲತಾಯಿಯಾದ ಕೈಕೇಯಿ ದೇವಿಯನ್ನು ಕಂಡನು. ಅನಂತರ ಸದ್ವಿನಯ ಭಯಭಕ್ತಿಗಳಿಂದ ಆ ರಾಯನ ಚರಣಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಕೈಕೇಯಿ ದೇವಿಗೂ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಕೈಮುಗಿದು ನಿಂತನು. ಆತನನ್ನು ಕಂಡು ದಶರಥ ರಾಯನು ಕಣ್ಣೀರು ತುಂಬಿ ರಾಮ ಎಂಬ ನಾಮ ಮಾತ್ರವನ್ನೇ ನುಡಿದು ದುಃಖಾತಿಶಯದಿಂದ ಮುಖವೆತ್ತಿ ನೋಡುವುದಕ್ಕೂ ಚೈತನ್ಯವಿಲ್ಲದೆ ಕಾಂತಿಗೊಂದಿದನು. ಆಗ ಶ್ರೀರಾಮನು ಮಲಗಿದ್ದ ಸರ್ಪವನ್ನು ಮೆಟ್ಟಿದಂತೆ ಭಯಪಟ್ಟನು. ದಶರಥನು ದುಃಖಾತಿಶಯದಿಂದಲೂ ಕೋಪೋದ್ರೇಕದಿಂದಲೂ ನಿಟ್ಟುಸಿರು ಬಿಡುತ್ತಾ ಅತಿ ಕ್ಷೋಭವುಂಟಾದ ಸಮುದ್ರ ರಾಜನ ಹಾಗೆ ಕಳವಳಗೊಂಡು ರಾಹುಗ್ರಸ್ತನಾದ ಚಂದ್ರನಂತೆಯೂ ಹುಸಿಯಾಡಿದ ಋಷಿಯಂತೆಯೂ ಅತ್ಯಂತ ಚಿಂತಾಕ್ರಾಂತನಾಗಿದ್ದನು. ಅದನ್ನು ಕಂಡು ಪಿತೃಭಕ್ತನಾದ ಶ್ರೀರಾಮನು ಪರ್ವಕಾಲದ ಸಮುದ್ರದಂತೆ ಅಶಾಂತನಾಗಿ, ಇದೇನು ಆಶ್ಚರ್ಯ, ನನ್ನ ತಂದೆಯು ನನ್ನೊಡನೆ ಸಂಭಾಷಣೆ ಮಾಡದೇ ಇದ್ದಾನೆ. ನನ್ನನ್ನು ಕಂಡರೆ ಹುಣ್ಣಿಮೆಯ ಚಂದ್ರನನ್ನು ಕಂಡ ಸಮುದ್ರದ ಹಾಗೆ ಸಂತೋಷದಿಂದ ಹಿಗ್ಗಿ ನಲಿದು ಮುದ್ದಾಡಿ ಪ್ರಸನ್ನನಾಗಿ ಮಾತನಾಡಿಸುತ್ತಿದ್ದನು. ಅಂತಹ ರಾಯನು ಈಗ ನನ್ನನ್ನು ಕಂಡು ಕಣ್ಣೀರು ತುಂಬಿ ನನ್ನನ್ನು ನೋಡದೆಯೂ ಸಂಭಾಷಣೆ ಮಾಡದೆಯೂ ಇದ್ದಾನೆ. ಇದೇನು ಕಾರಣವೋ ತಿಳಿಯಲಿಲ್ಲ ಎಂದು ಯೋಚಿಸಿ ಕಂಗೆಟ್ಟು ಮುಖಕಾಂತಿಗೊಂದಿದನು. ಆಮೇಲೆ ಅತಿ ಭಯದಿಂದ ಕೈಕೇಯಿ ದೇವಿಯನ್ನು ನೋಡಿ ಕೈ ಮುಗಿದು ಆಕೆಯನ್ನು ಕುರಿತು, ಅಮ್ಮ, ಮಹಾರಾಜರಿಗೆ ಶರೀರದಲ್ಲಿ ಏನಾದರೂ ತೊಂದರೆಯಾಗಿದೆಯೇ? ನಾನೇನಾದರೂ ಅಪರಾಧವನ್ನು ಮಾಡಿದೆನೆ? ಯಾವ ಕಾರಣ ನನ್ನ ಮೇಲೆ ಕೋಪಿಸಿಕೊಂಡು ಮಾತನಾಡದಿದ್ದಾನೆಯೋ ತಿಳಿಯಲಿಲ್ಲ. ನೀನು ಸಮಾಧಾನವನ್ನು ಹೇಳಿ ಆತನ ಕೋಪವನ್ನು ಶಾಂತ ಮಾಡು. ನನ್ನಲ್ಲಿ ಯಾವಾಗಲೂ ಬಹಳ ಪ್ರೀತಿಯುಳ್ಳ ಮಹಾರಾಜರು ನನ್ನೊಡನೆ ಮುಖ ಕೊಟ್ಟು ಮಾತನಾಡದಿದ್ದಾರೆ. ಈತನಿಗೆ ಏನಾದರೂ ಮನೋವ್ಯಥೆಯುಂಟಾಗಿದೆಯೇ ಅಥವಾ ದೈಹಿಕವಾದ ಆಲಸ್ಯವಾಗಿದೆಯೇ? ಒಡ ಹುಟ್ಟಿದವರಾದ ಭರತ ಶತ್ರುಘ್ನಾದಿಗಳಿಗೆ ಅನಾರೋಗ್ಯವೆಂದು ಕೇಳಲಿಲ್ಲ. ನಾನು ಅತ್ಯಂತ ಭಯಭಕ್ತಿಗಳಿಂದ ನನ್ನ ತಂದೆಯ ಸೇವೆಯನ್ನು ಮಾಡುತ್ತಿರುವೆನು. ಈತನು ನನ್ನಲ್ಲಿ ಅತ್ಯಂತ ವಾತ್ಸಲ್ಯದಿಂದ ಇರುವನು. ಇಂತಹ ಮಹಾರಾಜನು ಈಗ ಕೋಪಿಸಿಕೊಂಡು ಮುಖ ತಿರುಗಿ ನೋಡದೇ ಇರುವ ಪಕ್ಷದಲ್ಲಿ ನಾನು ಜೀವಿಸಿರಲಾರೆನು. ಕಾರಣವಿಲ್ಲದೆ ಕೋಪವು ಹುಟ್ಟಲಾರದು. ನೀನೇನಾದರೂ ಕೋಪಿಸಿಕೊಂಡು ನಿಷ್ಠುರವಾಗಿ ನುಡಿದೆಯಾ? ಈ ವಿಷಯವನ್ನು ನನಗೆ ತಿಳಿಯ ಹೇಳಬೇಕು ಎಂದು ಕೇಳಿದನು. ಆ ಮಾತನ್ನು ಕೇಳಿ ಕೈಕೇಯಿಯು ಲಜ್ಜೆಯನ್ನು ಬಿಟ್ಟು ಅಹಿತವಾದ ಮಾತುಗಳಿಂದ ಶ್ರೀರಾಮನನ್ನು ಕುರಿತು ಹೀಗೆಂದಳು: ರಾಮ, ನಿನ್ನ ತಂದೆಯಾದ ದಶರಥರಾಯನಿಗೆ ಯಾವ ಕೋಪವೂ ಇಲ್ಲ, ಶರೀರದಲ್ಲಿ ಆಲಸ್ಯವೂ ಇಲ್ಲ. ಆದರೆ ಮನಸ್ಸಿನಲ್ಲಿ ಒಂದು ಕಾರ್ಯವನ್ನು ಯೋಚಿಸಿ ನಿನ್ನ ಸಂಗಡ ಹೇಳುವುದಕ್ಕೆ ಅಂಜಿಕೊಂಡಿದ್ದಾನೆ. ಆ ಕಾರ್ಯವು ನಿನಗೆ ವ್ಯಥೆಯನ್ನು ಉಂಟು ಮಾಡುವಂತಹುದು. ಆದ್ದರಿಂದ ಈತನಿಗೆ ಮಾತು ಹೊರಡಲಿಲ್ಲ. ಆ ಕಾರ್ಯವನ್ನು ನಾನು ಬಲ್ಲೆನು. ಪೂರ್ವದಲ್ಲಿ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧವಾದಾಗ ಈ ರಾಯನು ದೇವತೆಗಳ ಸಹಾಯಕ್ಕೆ ಹೋಗಿ ವರಬಲದಿಂದ ಗಾಯಪಟ್ಟು ಪರಬಲದಿಂದ ಗಾಯಪಟ್ಟು ಮುರಿದು ಮೂರ್ಛೆಯನ್ನು ಹೊಂದಿದನು. ಆ ಸಮಯದಲ್ಲಿ ನಾನು ಈತನನ್ನು ಸ್ಥಳಾಂತರವನ್ನೈದಿಸಿ ರಕ್ಷಿಸಿದನು. ಆಗ ನನಗೆ ಎರಡು ವರಗಳನ್ನು ಕೊಟ್ಟನು. ಈಗ ನೀರು ಹೋದ ಮೇಲೆ ಕಟ್ಟೆಯನ್ನು ಕಟ್ಟುವಂತೆ ಕೊಟ್ಟ ವರಗಳಿಗೆ ಪ್ರತೀಕಾರವನ್ನು ಚಿಂತಿಸುತ್ತಿದ್ದಾನೆ. ಲೋಕದಲ್ಲಿ ಸತ್ಯಸಂಧರಾದವರು ಆಡಿದ ಮಾತಿಗೆ ತಪ್ಪರು. ಅಂತಹ ಸತ್ಯವನ್ನು ತಪ್ಪಮಾರದೆಂದು ಕಾರ್ಯಾಂತರವನ್ನು ಆಲೋಚಿಸುತ್ತಿದ್ದಾನೆ. ನೀನು ಹಿತವಾದರೂ ಅಹಿತವಾದರೂ ಮನಸ್ಸಿನಲ್ಲಿ ವ್ಯಥೆಪಡುವುದಿಲ್ಲವೆಂದು ನುಡಿದರೆ ಆ ಕಾರ್ಯವನ್ನು ಹೇಳುತ್ತೇನೆ. ದಶರಥ ರಾಯನು ನಿನ್ನ ಮನಸ್ಸಿಗೆ ಕೋಪ ಉಂಟಾಗುವುದೆಂದು ಹೇಳಲು ಅಂಜಿಕೊಂಡಿದ್ದಾನೆ ಎಂದು ನುಡಿದಳು. ಆ ಮಾತನ್ನು ಕೇಳಿ ಶ್ರೀರಾಮನು ತನ್ನ ತಂದೆಯಾದ ದಶರಥರಾಯನ ಸಮ್ಮುಖದಲ್ಲಿ ಕೈಕೇಯಿ ದೇವಿಯನ್ನು ಕುರಿತು ಹೀಗೆ ನುಡಿದನು: ಅಮ್ಮ, ನೀನೂ ನನ್ನನ್ನು ತಂದೆಯ ಮಾತಿಗೆ ಪ್ರತಿವಚನವನ್ನು ನುಡಿಯುವವನೆಂದು ಹೇಳಬಹುದೇ? ಹಾಗಾದರೆ ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ಇದು ನಿನಗೆ ಉಚಿತವಲ್ಲ. ಈತನು ಉರಿಯುವ ಕಿಚ್ಚಿನಲ್ಲಿ ಬೀಳ ಹೇಳಿದರೂ ನಾನು ಬೀಳುವೆನು, ವಿಷಭಕ್ಷಣವನ್ನು ಮಾಡ ಹೇಳಿದರೂ ಮಾಡುವೆನು, ಸಮುದ್ರದಲ್ಲಿ ಬೀಳ ಹೇಳಿದರೂ ಬೀಳುವೆನು. ನಾನು ತಂದೆಯ ಮಾತನ್ನು ಮೀರುವವನಲ್ಲ. ನಿನಗೆ ಸಂಕೋಚವು ಬೇಡ. ಮಹಾರಾಜನ ಮನಸ್ಸಿನಲ್ಲಿರುವ ಕಾರ್ಯವನ್ನು ಹೇಳು. ನಾನು ಆಡಿದ ಮಾತನ್ನು ತಪ್ಪುವವನಲ್ಲವೆಂಬುದನ್ನು ನೀನು ಬಲ್ಲೆ ಎಂದು ವಿನಯದಿಂದ ನುಡಿದನು. ಕೈಕೇಯಿ ದೇವಿಯು ಅತ್ಯಂತ ಭಯಂಕರವಾಗಿ ಕರ್ಣ ಕಠೋರವಾಗಿ ಆತನನ್ನು ಕುರಿತು, ಹಾಗಾದರೆ ಕೇಳು ಶ್ರೀರಾಮ, ಮಹಾರಾಜನು ಮೆಚ್ಚಿ ನನಗೆ ಕೊಟ್ಟ ಎರಡು ವರಗಳಲ್ಲಿ ಈಗ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು, ನೀನು ಜಟೆಗಳನ್ನು ಧರಿಸಿ ನಾರುಡುಗೆಯನ್ನೊಟ್ಟುಕೊಂಡು 14 ವರ್ಷಗಳು ವನವಾಸಕ್ಕೆ ಹೋಗುವ ಹಾಗೆ ಮಾಡಬೇಕೆಂದು ಬೇಡಿಕೊಂಡೆನು. ನೀನು ನಿನ್ನ ತಂದೆಯ ಪ್ರತಿಜ್ಞೆಯನ್ನು ಸಲ್ಲಿಸಲೆಣಿಸುವ ಪಕ್ಷದಲ್ಲಿ ಸತ್ಯಸಂಧನಾದ ನಿನ್ನ ತಂದೆಯ ಮಾತು ಸತ್ಯವಾಗುವ ಹಾಗೆ 14 ವರುಷಗಳು ವನವಾಸಕ್ಕೆ ತೆರಳು. ದಶರಥರಾಯನು ನಿನಗೆ ಪಟ್ಟಾಭಿಷೇಕವನ್ನು ಮಾಡುವುದಕ್ಕಾಗಿ ಸಂಪಾದಿಸಿದ ವಸ್ತುಗಳಿಂದ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಲಿ. ಭರತನು ನಾನಾ ಪ್ರಕಾರವಾದ ಅಶ್ವ, ರಥ, ಗಜರತ್ನ ಮೊದಲಾದ ವಸ್ತುಗಳಿಂದ ಪರಿವೃತವಾದ ಈ ದೇಶವನ್ನು ಪರಿಪಾಲಿಸಿಕೊಂಡು ಸುಖದಿಂದ ಇರಲಿ. ನಿನ್ನ ತಂದೆಯು ಈ ವಿಷಯವನ್ನು ನಿನಗೆ ಹೇಳುವುದಕ್ಕೆ ಸಂಕೋಚ ಪಡುತ್ತಾ ಮುಖವೆತ್ತಿ ನೋಡಿ ನಿನ್ನೊಡನೆ ಮಾತನಾಡದೆ ಇದ್ದಾನೆ. ಇದೇ ಆತನ ಮನಸ್ಸಿನಲ್ಲಿರುವ ಕಾರ್ಯಸ್ಥಿತಿ. ನೀನು ಸತ್ಯಸಂಧನಾದ ಕಾರಣ ದಶರಥರಾಯನ ಪ್ರತಿಜ್ಞೆಯನ್ನು ಪರಿಪಾಲಿಸು ಎಂದು ನುಡಿದಳು. ಇದನ್ನು ಕೇಳಿ ರಾಮನಿಗೆ ಶೋಕವಾಗಲಿ ಸಂಕಟವಾಗಲಿ ಆಗಲಿಲ್ಲ. ರಾಜನು ಮಾತ್ರ ಪುತ್ರ ವ್ಯಸನದಿಂದ ಕುದ್ದು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.